ಅವ್ವ ಧನಲಕ್ಷ್ಮಿ, ನೀ ಯಾವಾಗಲೂ ನಮ್ಮನೇಲಿ ನಾಟ್ಯ ಆಡ್ಬೇಕು ಕಣಮ್ಮ. ಹಂಗೇನಾರು ಮಾಡಿದ್ರೆ ಇಲ್ಲಿ ಕೂತಿರೋರ್ದೆಲ್ಲ ದುಡ್ಡು ನನ್ನ ಹತ್ರಕ್ಕೆ ಬರ್ಬೇಕು ಕಣಮ್ಮ. ಹಂಗೇನಾರು ಮಾಡಿದ್ರೆ ವರ್ಷಕ್ಕೊಂದ್ ಕಾಯಿ ಕಚ್ಚಿ ಒಂದ್ ಚಿಪ್ಪಂಡ್ ಮುರಿದು ಒಂದು ಕಾಯಿ ಒಂದ್ ಗಂಧ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ರಿ ಕಣಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಎಲ್ಲರ ಮನೆಗೆ ಹೋಗದೆ ನೀನು ನನ್ನ ಮನೆಯಲ್ಲಿ ನೆಲೆಸಿರಬೇಕು. ಎಲ್ಲರ ಮನೆಗೂ ಹೋಗದೆ ನೀನು ನನ್ನ ಮನೆಯಲ್ಲಿ ನೆಲೆಸಿರಬೇಕು. ಭಕ್ತಿಯ ಪೂಜೆ ಮಾಡುವೆ ನಾನು, ಎಂದಿಗೂ ನೀನು ಇಲ್ಲೇ ಇರಬೇಕು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏನ್ ನಮ್ಮನೇಲಿ ಗೊರಕೆ ಸೌಂಡು ಇಷ್ಟೊತ್ನಾಗ ಯಾ ಬೇಗ ಬಡ್ಡಿ ಅನ್ನಪ್ಪ ಇಷ್ಟೊತ್ತು ಇನ್ನೂ ಮಲಗಿರೋನು? ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಅಯ್ಯೋ ಪಾಪಿ ಮನೆಯಾಳ, ಎದ್ದೇಳೋ, ಸೂರ್ಯನ ಎತ್ತಿ ಬಂದವನೇ, ಎದ್ದೇಳೋ. ಇವನ್ ಹಿಂಗ್ ಮಾಡಿದ್ರೆ ಆಗಲ್ಲ. ಅಯ್ಯೋ ಯಾವ ಬೇಕಪ್ಪ. ಏನೋ ನನ್ನ ಮೊಗದಲ್ಲಿ ಗೋಧಿ ಕುಣಿತಾ ಇದೇನೋ?
ಅಪ್ಪ, ಅದೇನಾದ್ರು ಕುಂದಿದ್ರೆ ಒಳ್ಳೇದಾರು ಆಯ್ತಿತ್ತು. ಎದ್ದ ತಕ್ಷಣ ನಿನ್ ಮುಖ ನೋಡಿದ್ನಲ್ಲ, ಎಲ್ಲ ಮುಗೀತು ಬಿಡು.
ಏನು ಆಯ್ತು?
ಎಲ್ಲೋ ಹೋಗ್ಬೇಕಿತ್ತು, ಎಲ್ಲೂ ಹೋಗುವಷ್ಟಿಲ್ಲ ಇನ್ನು.
ಅಯ್ಯೋ ಅಯ್ಯೋ ಅಯೋಗ್ಯ ನನ್ನ ಮಗನೇ.
ಅಪ್ಪ, ಇದೊಂದ್ ಮಾತು ಮಾತ್ರ ಸತ್ಯ ಕಣಪ್ಪ ನೀನ್ ಹೇಳಿದ್ದು.
ಯಾವುದು?
ಅದೇ ಕಣಪ್ಪ ಹೇಳ್ದಲ್ಲ, ಅಯ್ಯೋ ನನ್ನ ಮಗನೇ ಅಂತ. ನಾನು ಅಯ್ಯೋಗ್ಯನ್ ಮಗ್ದಾದ್ರೆ ನೀನೇನಾಗಬೇಕು ಹೇಳಪ್ಪ.
ಅಲ್ಲ ನಾನೇನಾದನೋ ಅಲ್ಗೆ ನಾನೇ ಅಯೋಗ್ಯ. ಅಪ್ಪು ಜೊತೆ ಮಾತಾಡೋ ಮಾತೇನಿದು?
ಇನ್ನೇನಪ್ಪ?
ಈ ಆನೆ ಹೊಟ್ಟೆ ಒಳಗೆ ಸೂಲಂಗಿ ಹುಟ್ಟಂಗ್ ಉಟ್ಬಿಟ್ಟಲ್ಲ.
ಅಪ್ಪ, ನಿನ್ನ ಹೊಟ್ಟೆಲಿ ಏನಾದ್ರು ಹುಟ್ಟಿದ್ರೆ ಇಲ್ಲಿ ಗಂಟ ನಾ ಬದುಕ್ತಾನೆ ಇರ್ಲಿಲ್ಲ. ಹೆಂಗೋ ನಮ್ಮ ಅಮ್ಮನ ಹೊಟ್ಟೆ ಒಳಗೆ ಹುಟ್ಟಿದಕ್ಕ ಇನ್ನ ಭೂಮಿ ಮೇಲೆ ಬದುಕಿದೀನಿ.
ಲಾ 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 ತಿರುಪತಿ, ಏನೋ ನೀನ್ ಹಿಂಗೆ ಆಡ್ತಾ ಇದ್ರೆ ನಿನ್ಗೆ ಸರಿಯಾ ಚೊಂಬೆ ಕಣನಿಗೆ ಕೊಡೋದು.
ಅಪ್ಪ, ಈ ಚೆಂಬ ನೀನ್ ಕೊಡ್ತೀಯೋ ನಿನ್ನ ಕೈಗ ನಾನೇ ಕೊಡ್ತೀನೋ ಆ ದೇವ್ರೇ ಗೊತ್ತು.
ಈ ಮುಂಡಿ ಅದಕ್ಕೆ ಬದುಕೋ ದಾರಿನೇ ಗೊತ್ತಿಲ್ಲ.
ಅಣ್ಣ, ಅಪ್ಪ, ಈ ಚೆಂಬ ನೀನು ನನಗ್ ಕೊಡ್ತೀಯೋ ನಾನು ನಿನಗ್ ಕೊಡ್ತೀನೋ ನೋಡು, ಆ ದೇವ್ರಿಗೆ ಗೊತ್ತು.
ಆ ದೇವ್ರಿಗೆ ಭಗವಂತನಿಗೆ ಗೊತ್ತು.
ನೋಡಪ್ಪ, ಅಲ್ಲಿ ಸಿಂಗು ಒಂದ್ ಪಿಂಗು ಅನ್ಕ ಬರ್ತಾ ಇದೆ ನೋಡು.
ಯಾರೋ
ಇನ್ಯಾರಪ್ಪ ಬರ್ತಾರೆ ಈ ಮನೆಗೆ? ಇಲ್ಲ ಬಡ್ಡಿ ಕೊಡೋರು ಬರ್ಬೇಕು, ಇಲ್ಲ ಹಸಿರು ಕೊಡೋರು ಬರ್ಬೇಕು, ಇನ್ಯಾರು ಬರ್ತಾರೆ? ನಾನು ಬರ್ತೀನಿ ಕಣಪ್ಪ.
ಹಾಯ್ ಡ್ಯಾಡಿ.
ಆ ವೀರಾಸ್, ಆ ಮೂಲ ಮನೆ ಸಿದ್ದಣ್ಣ ದುಡ್ಡು ಕೊಟ್ಟನೇನೋ?
ಇಲ್ಲ ಡ್ಯಾಡಿ, ಪಾಪ ಯಾವ್ದು ದುಡ್ಡಿಲ್ಲ ಅಂತ ಅವನು ಅವನ ಹೆಂಡತಿ ಮಕ್ಕಳು ಬೇಡ್ಕೊಂಡ್ಬಿಟ್ರು.
ಅದಕ್ಕೆ ನೀನು ಕರಗಿ ನೀರಾಗಿ ಬಂದ್ಬಿಟ್ಟ.
ಪರವಾಗಿಲ್ಲ ಬಿಡಿ ಡ್ಯಾಡಿ, ಅವನ್ ಚೆನ್ನಾಗಿದ್ರೆ ಇವತ್ತಲ್ಲ ನಾಳೆ ನಮ್ ದುಡ್ಡು ಕೊಟ್ಟೆ ಕೊಡ್ತಾನೆ. ಡ್ಯಾಡಿ, ನನಗೊಂದು 50,000 ದುಡ್ಡು ಬೇಕಾಗಿತ್ತು.
50,000 ಏನೋ 70,000 ತಗೊಳ್ಳೋ. ಸಾಲ ಕೊಡ್ಬೇಕಾರೆ ಮುಖ ನೋಡ್ಕೊಂಡ್ ಕೊಡೋ.
ನೀವೇನೋ ಯೋಚನೆ ಮಾಡ್ಬೇಡಿ ಡ್ಯಾಡಿ, ನಾನಿದ್ದೀನಿ. ಈ ಊರ್ನಲ್ಲಿ ಯಾವ ನನ್ನ ಮಗಂದ
ಅಂದಂಗೆ ಊರ್ ಮುಂದೆ ಸಂಕ್ರಯ್ಯ ದುಡ್ಡು ಕೊಟ್ಟನೇನೋ?
ಇಲ್ಲ ಡ್ಯಾಡಿ. ಡ್ಯಾಡಿ, ನಾನು ಬರ್ತೀನಿ ಡ್ಯಾಡಿ.
ಒಳ್ಳೇದಾಗ್ಲಿ.